ಒಂದು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಇನ್ನೊಂದು ಭಯನೂ ಆಗ್ತಿದೆ. ನಾವು ಹುಟ್ಟಿದ ವರ್ಷ ಆನಂದ್ ರಿಲೀಸ್ ಆಗಿದ್ದು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಆನಂದ ಅಂತಾನೆ ಕನ್ನಡಿಗರ ಹೃದಯ ಗೆದ್ದಿರೋ ನಮ್ಮ ಆ, ಶಿವಣ್ಣ ಸರ್ರು ತುಂಬ ಅಂದರೆ ಅದಕ್ಕೆ ಅವರು ಕರುನಾಡ ಚಕ್ರವರ್ತಿ. ಆದರೆ ಅವರು ಹಂಗೆ ಇದ್ದಾರೆ, ನಾವು ಮಾತ್ರ ಹುಟ್ಟಿ ಬೆಳೆದು ದೊಡ್ಡವರಾಗಿದ್ದೀವಿ ಆಲ್ರೆಡಿ. ಅಷ್ಟು ಹೆಂಗಾಗಿದೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಏನು ಮಾತಾಡೋದು ಗೊತ್ತಾಗ್ತಿಲ್ಲ ಅಣ್ಣ. ತುಂಬ ಖುಷಿ ಆಗ್ತಿದೆ ನಿಮ್ಮ ಎದುರು ಮಾತಾಡೋಕ್ಕೆ. ಹಾಗೆ ಚಿಕ್ಕಣ್ಣ ಸರ್ ಬಗ್ಗೆ ಹೇಳ್ಬೇಕು ಅಂದರೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ಅಷ್ಟು ಈಸಿನೇ ಅಲ್ಲ ಇವತ್ತು ಹೀರೋ ಆಗಿ ನಿಂತಿದ್ದಾರೆ ಅಂತಂದರೆ ಅದು ಅವ್ರ ಪರಿಶ್ರಮ. ತುಂಬ ಪರಿಶ್ರಮ ಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ಒಬ್ಬ ಗಾರೆ ಕೆಲಸ ಮಾಡ್ತಿದ್ದ ಹುಡುಗ ಹೀರೋ ಆಗೋದು ಅಂತಂದರೆ ತಮಾಷೆ ವಿಚಾರ ಅಲ್ಲ. ಅದು ಉಪಾಧ್ಯಕ್ಷದ ಮುಖಾಂತರ ಈಡೇರ್ತಿದೆ. ಅದ್ರ ಜೊತೆಗೆ ನಾನು ಕೂಡ ಅವ್ರ ಜೊತೆಗೆ ಸದಸ್ಯನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನನ್ನ ಫ್ರೆಂಡ್ಸ್ ಇದ್ದಾರೆ ನಾಲ್ಕೈದು ಜನ, ನಾನು ಸದಸ್ಯನಾಗಿ ಮೊದಲನೇ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡ್ತಿರೋದು ತುಂಬ ಹೆಮ್ಮೆ ಇದೆ. ಹಾಗೆ ಅನಿಲ್ ಸರ್ ಪ್ರೊಡೋ ಡೈರೆಕ್ಷನಲ್ಲೂ ಕೂಡ ನಾನು ಮೊದಲನೇ ಬಾರಿಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅವರಿಗೂ thanks ಹೇಳ್ತೀನಿ. ಉಮಾಪತಿ ಸರು ಅವರೊಂಥರ ಆಸ್ಥಾನ ಕಲಾವಿದರು ಅವರು ತಂಡಕ್ಕೆ, ನಾವು ಅವ್ರ ಪ್ರೊಡಕ್ಷನ್ಗೆ. ಯಾಕೆಂದರೆ ಎಲ್ಲ ಸಿನಿಮಾದಲ್ಲೂ ನಮಗೆ ರಾಬರ್ಟಿಂದ ಹಿಡಿದು ಮದಗಜದಿಂದ ಹಿಡಿದು ಉಪಾಧ್ಯಕ್ಷರಿಂದ ಅವ್ರು ಏನು ಮಾಡಿದ್ರು ನಮ್ಮನ್ನು ಕರೆದು ಪ್ರೋತ್ಸಾಹಿಸ್ತಾರೆ. ನಮ್ಮಂಥ ಕಲಾವಿದರಿಗೆ ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ ಸರ್. ಹಾಗೆ ಮಲಾಕ ಮೇಡಮ್ ಜೊತೆನೂ ಇದು ಫಸ್ಟ್ನೇ ಸಿನಿಮಾ. ಹಿಂಗೆ ಸುಮಾರು ಕಲಾವಿದರಿದ್ದಾರೆ. ಧರ್ಮ ಕೀರ್ತಿರಾಜ್ ಸರ್ ಜೊತೆ ಇವರೆಲ್ಲ ಹೇಳಿಲ್ವಾ, ನಾವು ಹುಟ್ಟಕ್ಕೆ ನಾವು ಹುಟ್ ನೋಡೇ ಇಲ್ಲ ಇವ್ರನ್ನ. ನಮ್ಮ ಅಪ್ಪ ಅಮ್ಮ ಹೇಳ್ದಾಗ ಇವಾಗ ನೋಡಿ ಎದುರು ನಿಂತ್ಕೊಂಡು ಮಾತಾಡೋಕೆ ಭಯನೂ ಆಗ್ತಿದೆ, ಅಷ್ಟೇ ಖುಷಿನೂ ಆಗ್ತಿದೆ. ಇದೇ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ನಮ್ಮ upadhyaksha ನಿಮ್ಮ ಮುಂದೆ ಆ, ಬರ್ತಾ ಇದೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ upadhyaksha ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೇಳ್ಬೇಕಂದ್ರೆ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಂಥವ್ರು ಚಿಕ್ಕಣ್ಣಣ್ಣ ಮತ್ತು ಸೋಮು ಅಣ್ಣ, ಅನಿಲ್ ಅಣ್ಣಗೆ ತುಂಬ ದೊಡ್ಡ thanks ಹೇಳ್ತೀನಿ. ಮತ್ತು ಉಮಾಪತಿ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಶಿವಣ್ಣ ಸರ್ ನಮ್ಮ ಸಿನಿಮಾಗೆ ಹಾರೈಸಕ್ಕೆ ಬಂದಿದ್ದಾರೆ sir, thank you so much sir. ನಂದೊಂದು ಸಣ್ಣ ಕತೆ ಹೇಳ್ಬಿಡ್ತೀನಿ. ಅಣ್ಣನ ಹೆಸರು ಚಿಕ್ಕಣ್ಣನ ಹೆಸರು ಚಿಕ್ಕಣ್ಣ ಅಂತ ನೀವು ಕೇಳಿದ್ದೀರಾ. ಅವ್ರ ಮನಸ್ಸು ತುಂಬ ದೊಡ್ಡದು. ಏನಕ್ಕಂದರೆ ನನಗೆ ಅಣ್ಣನ ಜೊತೆ ಒಂದು ಐದಾರು ವರ್ಷದಿಂದ ಫ್ರೆಂಡ್ಶಿಪ್ ಇದೆ. ನಾನು ಬಿಜಾಪುರ ಬಿಟ್ಟು ಇಲ್ಲಿ ಬಂದು ಅಲ್ದಾಡ್ತಾ ಇರಬೇಕಾದ್ರೆ ಕಂಟ್ರಿ ಸ್ಟುಡಿಯೋದಲ್ಲಿ ಅಣ್ಣಂಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಊಟ ಮಾಡ್ದೇ ತಿರುಗಾಡ್ತಾ ಇದ್ದೆ. ಅವ್ರದ್ದೊಂದು ಶೂಟಿಂಗ್ ಮುಗಿಸ್ಕೊಂಬಂದು ಕ್ಯಾರವನಲ್ಲಿ ಹೋಗ್ತಾ ಇದ್ರು. ಅವ್ರದ್ದು ಹಿಂದೆ ಒಂದೆರಡು ಸಿನಿಮಾಗೆ ವರ್ಕ್ ಮಾಡಿದ್ದೆ ನಾನು ಅಣ್ಣನ ಜೊತೆ. ಊಟ ಮಾಡ್ದೇನೋ ಅಂತ ಕೇಳಿದ್ರು, ಇಲ್ಲ ನಾ ಹೋಗ್ತಾ ಇದ್ದೀನಿ ಅಂತ. ನನ್ನ ಕೈ ಹಿಡ್ಕೊಂಡು ಕ್ಯಾರವನಲ್ಲಿ ಕುಂಸ್ಕೊಂಡು ಅವತ್ತು ಬಿರಿಯಾನಿ ಊಟ ಹಾಕ್ಸೋಂಥ ವ್ಯಕ್ತಿ ಅಣ್ಣ. Thanks, thank you sir, thank you so much ಅಣ್ಣ. ಈ ಸಿನಿಮಾ ಇನ್ನೂ ಹಿಟ್ ಆಗಲಿ, ನಿಮ್ಗೆ ಒಳ್ಳೆ ಸಕ್ಸಸ್ ಸಿಗಲಿ, ದೊಡ್ಡ ಮಟ್ಟದಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಸಿಗಲಿ. ಉಮಾಪತಿ ಸರ್, ಆದಷ್ಟು ಬೇಗ ನೀವು ಎಮ್ ಎಲ್ ಎ ಆಗಿ ನಿಮ್ಮ ಕ್ಷೇತ್ರದಲ್ಲೂ ಕೂಡ ಬಡವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧರ್ಮಣ್ಣ ಇನ್ನಾಗ ಹೇಳ್ತಾ ಇದ್ರು ಕೈಕಾಲು ನಡುಗ್ತಾ ಇದ್ದಾವೆ ನನಗಂತ. ಧರ್ಮಣ್ಣ ನಿನ್ಕಿಂತ ಹೆಚ್ಚು ನಡುಗ್ತಾ ಇದೆ, ಯಾಕಂದರೆ ಇಲ್ಲಿ ನಮ್ಮ ಮಾಸ್ ಲೀಡರ್ ಕೂತಿದ್ದಾರೆ Shivanna sir. Thank you so much sir ಬಂದಿದ್ದಕ್ಕೆ. ಸೋಮು ಅಣ್ಣಗೆ thank you so much.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ಆ, ಮೊದಲನೇದಾಗಿ ಪ್ರೊಡಕ್ಷನ್ ಹೌಸ್ಗೆ ನನಗೆ ನಾನು ತುಂಬ ಧನ್ಯವಾದ ಹೇಳಬೇಕು ಅಂತ ಅರ್ಪಿಸ್ತಾ ಇದ್ದೀನಿ. ಅಣ್ಣ, thank you. ಮತ್ತು ನನ್ನ ಸ್ನೇಹಿತರಾದ ಚಿರಾಗ್ಗೆ, ಆಮೇಲೆ ಕೋ ಡೈರೆಕ್ಟ್ರು, ಅಸೋಸಿಯೇಟು, ತುಂಬಾ ನಮಗೆ ಪ್ರತಿಯೊಂದು ಹೆಜ್ಜೆಲೂ ಸಹಾಯ ಮಾಡಿ ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀವಿ ಅಂದರೆ ಅವರೇ ಕಾರಣ. Sir, Anil sir, thank you. ಆಮೇಲೆ ಚಿಕ್ಕಣ್ಣ ಸರ್ಗೆ ಆಲ್ the best, heroine ಅವ್ರಿಗೂ ಅಷ್ಟೇ ಆಲ್ the best. ನಿಮ್ಮ ಜೊತೆಗೆ ಮೊದಲನೇ ಹೆಜ್ಜೆ ಆಗ್ತಾ ಇದ್ದೀವಿ, ತುಂಬ ಖುಷಿ ಇದೆ. ಅದಲ್ಲದೆ ಶಿವಣ್ಣ ಅವ್ರ ಮುಂದೆ ಮೊದಲನೇದಾಗಿ ಮಾತಾಡೋ ಅವಕಾಶ ಸಿಕ್ಕಿದೆ. ಶಿವಣ್ಣ, ನಿಮ್ಮ ಆಶೀರ್ವಾದ ಇರಲಿ. Thank you. Upadhyaksha ಒಳ್ಳೇದಾಗಲಿ, ನಿಮ್ಮ ಹಾರೈಕೆ ಇರಲಿ. ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.